Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗನ್ನು ಮಿಸ್ ಮಾಡದೆ ಫಸ್ಟಿಂದ ಕೊನೆಯವರೆಗೂ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ. ಇವತ್ತು ನಾನು ಹುಟ್ಟಿ ಬೆಳೆದ ಊರಿನ ಪರಿಚಯವನ್ನು ಮತ್ತು ನಮ್ಮ ಊರಿನ ಸುತ್ತ ಯಾವೆಲ್ಲ ಹಿಸ್ಟಾರಿಕಲ್ ಪ್ಲೇಸಸ್ ಇದೆ ಅನ್ನೋದನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನಾನು ಹುಟ್ಟು ಬೆಳೆದ ಊರು ಕಲ್ಲೂರು ಅಂತ. ಈ ಕಲ್ಲೂರು ಬಂದು ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್ಕಲ್ಲಿ ಬರುತ್ತೆ ಫ್ರೆಂಡ್ಸ್. ತುಂಬಾ ನೇಚರ್ಗೆ ಪ್ರಸಿದ್ಧಿಯನ್ನು ಹೊಂದಿದೆ. ನಮ್ಮೂರಿನ ಅಕ್ಕಪಕ್ಕ ಸುತ್ತ ನಿಜವಾಗ್ಲೂ ಹೇಳಬೇಕಂದ್ರೆ ಗ್ರೀನರಿ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ತೆಂಗಿನ ತೋಟಗಳು, ಅಡಿಕೆ ತೋಟಗಳು ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ನಮ್ಮೂರು ಕಲ್ಲೂರಲ್ಲಿ ತುಂಬ ದೇವಸ್ಥಾನಗಳು ಕೂಡ ಪ್ರಸಿದ್ಧಿಯನ್ನು ಹೊಂದಿದೆ ಫ್ರೆಂಡ್ಸ್. ನೀವು ಏನಾದರೂ ಒಮ್ಮೆ ಭೇಟಿ ಕೊಟ್ಟರೆ ನಮ್ಮ ಊರಿಗೆ, ಅಂದರೆ ಹಿಸ್ಟಾರಿಕಲ್ ಪ್ಲೇಸ್ ಅಂತಲೇ ಹೇಳ್ಬೋದು ನಮ್ಮೂರು ಕಲ್ಲೂರು. ಅಂದರೆ ಕಲ್ಲೂರಿನ ಹತ್ರ ಗುಬ್ಬಿ ಅಂತ ಇದೆ. ಅದು ತುಂಬ ಇತಿಹಾಸ ಪ್ರಸಿದ್ಧವಾದ ಪ್ಲೇಸ್ ಅಂತಾನೆ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಇದು ಶ್ರೀರಾಮ ಮಂದಿರನ ದೇವಸ್ಥಾನ ನಮ್ಮ ಊರಲ್ಲಿರೋದು ಕಲ್ಲೂರಲ್ಲಿ. ಅಂದರೆ ನಾನು ಹುಟ್ಟಿ ಬೆಳೆದ ಊರಲ್ಲಿ ಶ್ರೀರಾಮ ಮಂದಿರ ಸ್ಥಾಪನೆ ಮಾಡಿದ್ದಾರೆ. ಇದು ಅಮೃತ್ ಶಿಲೆಯಲ್ಲಿ ದೇವರನ್ನ ಇಟ್ಟಿದ್ದಾರೆ ಫ್ರೆಂಡ್ಸ್. ಎಲ್ಲಿಂದ ಪ್ರಪಂಚದಲ್ಲಿ ಎಲ್ಲೆಲ್ಲಿ ರಾಮ ದೇವಸ್ಥಾನ ಇದೆಯೋ ಅಲ್ಲಿ ನೀವು ಈ ಥರ ದೇವಸ್ಥಾನ ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ಕರ್ನಾಟಕದಲ್ಲೇ ತುಂಬ ಪ್ರಸಿದ್ಧಿಯನ್ನು ಹೊಂದಿದೆ ನಮ್ಮೂರಿನ ಶ್ರೀರಾಮ ಮಂದಿರ. ವರ್ಷಕ್ಕಂದರೆ ಇಲ್ಲಿ ಪ್ರತಿ ವರ್ಷ ರಾಮೋತ್ಸವವನ್ನು ಮಾಡ್ತಾರೆ. ತುಂಬ ಊರಿನ ಅಕ್ಕಪಕ್ಕದ ಊರು, ತುಂಬ ಊರಿಂದ ಜನಗಳು ಬರ್ತಾರೆ. ತುಂಬ ಗ್ರ್ಯಾಂಡಾಗಿ ಶ್ರೀರಾಮ ಉತ್ಸವವನ್ನು ಮಾಡ್ತಾರೆ ಫ್ರೆಂಡ್ಸ್. ತುಂಬಾನೇ ಪ್ರಸಿದ್ಧಿಯಾಗಿದೆ ರಾಮೋತ್ಸವಕ್ಕೆ ನಮ್ಮೂರು. ಮತ್ತು ಈ ಗುಬ್ಬಿ ಕೂಡ ನೀವು ನೋಡಿರ್ತೀರಾ, ಅಂದರೆ ಬೆಂಗಳೂರು ಟು ಶಿವಮೊಗ್ಗ ರೂಟ್ ಹೋಗೋ ರೂಟಲ್ಲಿ ಗುಬ್ಬಿ ಸಿಗುತ್ತೆ ನಿಮಗೆ. ತುಮಕೂರು ಆದಮೇಲೆ ಬರುತ್ತೆ ಗುಬ್ಬಿ. ಈ ದೇವಸ್ಥಾನ ಕೂಡ ತುಂಬ ಹಳೆಯ ದೇವಸ್ಥಾನ. ಇದಕ್ಕೂ ಕೂಡ ಪ್ರಾಚೀನ ಇತಿಹಾಸವಿದೆ. ತುಂಬ ಹಿಸ್ಟಾರಿಕಲ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಈ ಗುಬ್ಬಿ ನಿಮಗೆಲ್ಲ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ನಮ್ಮ ಗುಬ್ಬಿ ವೀರಣ್ಣ ಹುಟ್ಟಿದ ನಾಡಿದು. ನಮ್ಮ ಕರ್ನಾಟಕದ ಗುಬ್ಬಿ ವೀರಣ್ಣನವರ ನಾಟಕ ಮಂಡಳಿಯನ್ನು ಕಟ್ಟಿದಂತಹ ಗುಬ್ಬಿ ವೀರಣ್ಣ ಹುಟ್ಟಿದ್ದ ಊರಿದು ಫ್ರೆಂಡ್ಸ್. ನೀವು ಯಾವುದೇ ಕಾರಣಕ್ಕೂ ಶಿವಮೊಗ್ಗ, ಬೆಂಗಳೂರು ಟು ಶಿವಮೊಗ್ಗ ರೂಟ್ ಹೋಗ್ಬೇಕಾದ್ರೆ, ತುಮಕೂರು ಮೇಲೆ ಹೋಗ್ಬೇಕಾದ್ರೆ ಸಿಗುತ್ತೆ ಈ ಗುಬ್ಬಿ. ಈ ದೇವಸ್ಥಾನ ಬಂದು ಬಸ್ ಸ್ಟ್ಯಾಂಡಿಂದ ತುಂಬಾ ಸಮೀಪದಲ್ಲಿದೆ. ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ ಫ್ರೆಂಡ್ಸ್. ಇದು ಚೆನ್ನಕೇಶವ ಟೆಂಪಲ್ ಅಂತ ನೋಡ್ತಾ ಇದ್ದೀರಲ್ಲ, ಈ ದೇವಸ್ಥಾನ ಗುಬ್ಬಿಲಿರೋದು ತುಂಬಾನೇ ಫೇಮಸ್. ಹಳೆ ಕಾಲದ ದೇವಸ್ಥಾನ. ತುಂಬ ಕಲ್ಲಿನ ಶಿಲೆಗಳನ್ನ ಹೊಂದಿದೆ. ಇಲ್ಲಿ ಕಲ್ಲಿನಿಂದ ಕಟ್ಟಿರೋದು ಈ ದೇವಸ್ಥಾನ. ತುಂಬಾ ಪ್ರಾಚೀನ ಇತಿಹಾಸ ಇರೋ ದೇವಸ್ಥಾನ ಅಂತಾನೆ ಹೇಳ್ಬೋದು. ಸುಮಾರು ವರ್ಷಗಳಾಗಿದೆ ಫ್ರೆಂಡ್ಸ್. ನೀವಂತೂ ಮಿಸ್ ಮಾಡದೆ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಸುತ್ತ ಗ್ರೀನರಿ ಅಂತೂ ನೋಡೋದಿಕ್ಕೆ ನಿಮಗೆ ತುಂಬಾನೇ ಚೆನ್ನಾಗಿರುತ್ತೆ. ಹೇಳಿದಾಗೆ ತೆಂಗಿನ ತೋಟಗಳು ಮತ್ತೆ ಅಡಿಕೆ ತೋಟಗಳು, ನೀರು, ಕೆರೆ ಎಲ್ಲ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ನೋಡಿ. ಇದು ಚೆನ್ನಕೇಶವ ಸ್ವಾಮಿ ಮೂರ್ತಿ ಇದು ದೇವಸ್ಥಾನದ ಒಳಗಡೆ ಇರೋದು. ಇಲ್ಲೂ ಕೂಡ ಪ್ರತಿ ವರ್ಷ ಜಾತ್ರೆಯನ್ನ ಮಾಡ್ತಾರೆ. ಏಪ್ರಿಲ್ ಅಥವಾ ಮಾರ್ಚಿನಲ್ಲಿ ಈ ಜಾತ್ರೆ ನಡೆಯುತ್ತೆ. ಚೆನ್ನಕೇಶವ ಜಾತ್ರೆ ಅಂತಾನೆ ನಡೆಯುತ್ತೆ. ತುಂಬಾನೇ ಅಲಂಕಾರ ಮಾಡಿರ್ತಾರೆ. ಒಂದು ವಾರದ ಮೇಲೆ ಈ ಜಾತ್ರೆ ನಡೆಯುತ್ತೆ ಫ್ರೆಂಡ್ಸ್. ತುಂಬಾ ಫೇಮಸ್ ಆಗಿದೆ. ನಮ್ಮೂರಿಂದ ಮಿನಿಮಮ್ ಅಂದ್ರೆ ಒಂದು 20 to 25 kilometre ಆಗುತ್ತಷ್ಟೇ. 20 kilometre ಆಗ್ಬೋದು ಕಲ್ಲೂರಿಂದ ಗುಬ್ಬಿಗೆ. ನಾನು ಬೆಳೆದ ಊರು ಕಲ್ಲೂರು, ಅಲ್ಲಿಂದ ಈ ದೇವಸ್ಥಾನಕ್ಕೆ ಒಂದು 20 ಕಿಲೋಮೀಟರ್ ಆಗುತ್ತೆ. ತುಂಬಾ ಫೇಮಸ್ ಆಗಿದೆ. ನಿಮ್ಗೆಲ್ಲ ಪರಿಚಯ ಇದ್ದೇ ಇರ್ತಾರೆ ಇವರು, ಯಾರಿಗೆ ತಾನೇ ಗೊತ್ತಿಲ್ಲ ಗುಬ್ಬಿ ವೀರಣ್ಣನವರು. ನೋಡಿ, ಇವರು ಹುಟ್ಟಿದ್ದು ಜನವರಿ 24, 1890ರಲ್ಲಿ ಗುಬ್ಬಿಲಿ ಹುಟ್ಟಿದ್ದು ಫ್ರೆಂಡ್ಸ್. ಇವರು ಗುಬ್ಬಿ ವೀರಣ್ಣ ಅಂತಾನೆ ಪ್ರಸಿದ್ಧಿನ ಹೊಂದಿದ್ದಾರೆ. ಹಲವಾರು ಚಿತ್ರ ನಟ ಕಲಾವಿದರನ್ನ ಪರಿಚಯ ಮಾಡಿಕೊಟ್ಟ gubbi veeranna nataka mandali ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕು ಫ್ರೆಂಡ್ಸ್. ಇವರು ಡೆತ್ ಆಗಿದ್ದು ಬಂದು 18 ಅಕ್ಟೋಬರ್ 1972ನಲ್ಲಿ. ಇವರು ತುಂಬಾ ದೊಡ್ಡ ನಾಟಕ ಮಂಡಳಿಯನ್ನೇ ಕಟ್ಟಿದ್ದಾರೆ. ಅಂದ್ರೆ ಗುಬ್ಬಿನಲ್ಲಿದೆ ನಾಟಕ ಮಂಡಳಿ. ಮತ್ತೆ ಇವರು ಹಲವಾರು ಚಿತ್ರ ಕಲಾವಿದರನ್ನ ಪರಿಚಯ ಮಾಡಿಕೊಟ್ರು. ದೊಡ್ಡ ದೊಡ್ಡ ನಾಟಕಗಳನ್ನ ಮಾಡಿ ತುಂಬಾ ಪ್ರಸಿದ್ಧಿನ ಹೊಂದಿದ್ರು. ನಾಟಕ ರತ್ನ ಅಂತ ಪ್ರಶಸ್ತಿ ಕೂಡ ಇವರು ಗುಬ್ಬಿ ವೀರಣ್ಣನವರು ತಗೊಂಡಿದ್ದಾರೆ. ಫ್ರೆಂಡ್ಸ್, ನೀವೆಲ್ಲ ನೋಡಿದ್ದೀರಾ, ನೋಡ್ತಾ ಇದ್ದೀರಲ್ಲ ಗುಬ್ಬಿ ವೀರಣ್ಣ ಅಂತ ಇವರು. ನಮ್ಮೂರಲ್ಲೇ ಅಕ್ಕಪಕ್ಕದಲ್ಲಿ, ಅಂದ್ರೆ ನಮ್ಮ ಊರಿನ ಅಕ್ಕಪಕ್ಕ ಸುಮಾರು ನಾಟಕಗಳನ್ನ ನಡೆಸ್ತಾ ಇದ್ರಂತೆ. ನಾವು ಚಿಕ್ಕೋರಿದ್ದಾಗ ನಮಗ್ ಗೊತ್ತಿಲ್ಲ, ನಾವು ನೋಡಿಲ್ಲ. ಬಟ್ ಹಲವಾರು ನಾಟಕ ಮಂಡಳಿಯನ್ನ ಇವರು ಕಟ್ಟಿದ್ದಾರೆ. ಮತ್ತೆ ನಮ್ಮ ತಾತನ ಕಾಲದಲ್ಲಿ ಹೇಳ್ತಾ ಇದ್ದಿದ್ದು ಇದು ನನಗೆ ನೆನಪಿದೆ. ಬಟ್ ಅಷ್ಟು ನನಗೆ ನಾವಂತೂ ನೋಡಿಲ್ಲ. ಬಟ್ ತಾತ ಹೇಳ್ತಾ ಇದ್ರು, ಗುಬ್ಬಿ ವೀರಣ್ಣ ನಾಟಕ ಕಂಪ್ನಿ ಬಗ್ಗೆ ಮಾತಾಡ್ತಾ ಇದ್ರು ಅವಾಗೆಲ್ಲ, ತುಂಬಾ ನೆನಪಿದೆ ನನಗೆ. ಅವರ ಪುತ್ಥಳಿ ಕೂಡ ಇದೆ ಗುಬ್ಬಿನಲ್ಲಿ. ನೀವು ಗುಬ್ಬಿಗೆ ಮಿಸ್ ಮಾಡದೆ ಒಂದ್ಸರಿ ಭೇಟಿ ಕೊಡಿ ಫ್ರೆಂಡ್ಸ್. ನಾ ಹೇಳಿದಾಗೆ ತುಮಕೂರು ಟು ಶಿವಮೊಗ್ಗ ರೂಟಲ್ಲಿ, ಬೆಂಗಳೂರು ಟು ಶಿವಮೊಗ್ಗ ರೂಟಲ್ಲಿ ಬರುತ್ತೆ ಇದು. ನೀವು ತಪ್ಪದೆ ನೀವು ಗುಬ್ಬಿನಲ್ಲಿ ಇಳಿದ್ಬಿಟ್ಟು ಒಮ್ಮೆ ಭೇಟಿ ಕೊಡಿ. ಇವರ ಸಮಾಧಿ ಕೂಡ ಅಲ್ಲೇ ಇದೆ, ಗುಬ್ಬಿ ವೀರಣ್ಣ ಅವರ ಸಮಾಧಿ. ಇವರು 3 ಜನ ಹೆಂಡತಿ ಮತ್ತೆ 11 ಜನ ಮಕ್ಕಳನ್ನ ಹೊಂದಿದ್ರು ಇವರು. ಅವರ ಸಮಾಧಿ ಕೂಡ ಅವರ ತೋಟದಲ್ಲೇ ಇದೆ. ಇದು ಕೂಡ ಬಸ್ ಸ್ಟಾಪ್ಗೆ ತುಂಬಾ ನಿಯರ್ ಇದೆ ಫ್ರೆಂಡ್ಸ್. ಅಲ್ಲಿ ಸಮಾಧಿ ಕೂಡ ನೀವು ವೀರಣ್ಣನವರ ಸಮಾಧಿ ನೋಡ್ಬೋದು. ಇವರ ಮಗಳು ಕೂಡ ದೊಡ್ಡ ಕಲಾವಿದೆಯಾಗಿ ಬೆಳೆದರು. ಇವರು ರಾಜ್ಕುಮಾರ್ ಅಣ್ಣವ್ರ ಜೊತೆ ಕೂಡ ಆಕ್ಟ್ ಮಾಡಿದ್ದಾರೆ. ಹೇಮಲತಾ ಅಂತ ಇವರ ಹೆಸರು. ನೀವು ಎಮ್ಮೆ ತಮ್ಮಣ್ಣ, ಕಲಾವತಿ ಹಲವಾರು ಸಿನಿಮಾಗಳಲ್ಲಿ ಹೇಮಲತಾ ಕೂಡ ನಟನೆಯನ್ನ ಮಾಡಿದ್ರು. ಅವರ ಅಪ್ಪಾಜಿಯವರು ಕಲಾವಿದರಾಗಿರೋದ್ರಿಂದ ನಾಟಕ ಮಂಡಳಿಯಲ್ಲಿ ಇವರು ಬೆಳೆದಿದ್ದರಿಂದ ಇವರು ಕೂಡ ಹಲವಾರು ಚಿತ್ರಗಳಲ್ಲಿ ರಾಜ್ಕುಮಾರ್ ಅಣ್ಣವ್ರ ಜೊತೆ, ನರಸಿಂಹರಾಜು, ಸುಮಾರು ಉದಯ್ ಕುಮಾರ್ ಅವ್ರ ಜೊತೆ ಎಲ್ಲ ನಟನೆಯನ್ನ ಮಾಡಿದ್ದಾರೆ. ಇವರೆಲ್ಲ ತುಂಬಾ ಓಲ್ಡ್, ಹಳೇದು, ಹಳೆ ಫಿಲಮ್ಗಳಲ್ಲಿ ನೀವು ನೋಡ್ಬೋದು. ಇವಾಗಂತೂ ಸಿಗೋದಿಲ್ಲ. ಬಟ್ ನಾವು ನೋಡ್ಬೇಕು ಅಂತ ಹುಡುಕಿದ್ರೆ ಖಂಡಿತ ಗುಬ್ಬಿ ವೀರಣ್ಣ ಅವರ ಮಗಳ ಫಿಲಮ್ ಕೂಡ ನಾವು, ಅಂದ್ರೆ ಹೇಮಲತಾ ಅವರ ಫಿಲಮ್ ಕೂಡ ಸಿಗುತ್ತೆ, ನೋಡ್ಬೋದು ಫ್ರೆಂಡ್ಸ್.
ತುಂಬಾನೇ ಫೇಮಸ್ ಆದ್ರು ಇವರು. ನಾಟಕ ಮಂಡಳಿನ ಕಟ್ಟಿದ್ರು. ಆಗ ಹಲವಾರು ಕಲಾವಿದರು ಇವರ ಕೈಯಡಿಯಲ್ಲಿ ಬೆಳೆದ್ರು. ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಮತ್ತೆ ಕಲ್ಪನಾ ಅವರೆಲ್ಲರೂ. ನೋಡಿ, ಇದು ಸಮಾಧಿ. ಶ್ರೀಮತಿ ಭದ್ರಮ್ಮ ಮತ್ತೆ ಶ್ರೀಮತಿ ಜಯಮ್ಮ ಅಂತ ಅವರ ಹೆಂಡತಿಯರು, ಇಬ್ರು ಹೆಂಡತಿಯರು ಸಮಾಧಿ ಮಾತ್ರ ಇಲ್ಲಿದೆ. ಮತ್ತೆ ಒಬ್ರು ಇದ್ರಂತೆ, ಅದು ಸರಿಯಾಗಿ ನನಗೆ ಗೊತ್ತಿಲ್ಲ. ಇದು ನೋಡಿ, ಬೆಂಗಳೂರಲ್ಲಿರೋ ಮಹಾನಗರ ಪಾಲಿಕೆ ಗುಬ್ಬಿ ವೀರಣ್ಣ ರಂಗಮಂದಿರ ಅಂತ. ಇದು ಬೆಂಗಳೂರಲ್ಲಿ ಸ್ಥಾಪನೆ ಮಾಡಿದ್ರು ಅವರು. ಹಲವಾರು ನಾಟಕಗಳನ್ನ ಹಲವಾರು ಊರುಗಳಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಸುಮಾರು ನಾಟಕಗಳನ್ನ ಮಾಡಿದ್ದಾರೆ ಫ್ರೆಂಡ್ಸ್. ಇವರ ಹಿಸ್ಟ್ರಿ ನೀವು ನೋಡ್ಬೇಕು ಅಂತ ಹೇಳಿದ್ರೆ ಒಂದು ಬುಕ್ ಕೂಡ ಇವರು ಇದೆ, ಇವರ ಮೇಲೆ ಹಿಸ್ಟ್ರಿ ಬುಕ್ ಇದೆ, ನೀವು ಸರ್ಚ್ ಮಾಡ್ಬೋದು. ಅಂದ್ರೆ ಗುಬ್ಬಿ ವೀರಣ್ಣ, ಹಿಸ್ಟರಿ ಆಫ್ gubbi veeranna ಅಂತ ಸರ್ಚ್ ಮಾಡಿದ್ರೆ ಬರುತ್ತೆ. ಇವರು ಒಂದು ದೊಡ್ಡ ಬುಕ್ಕನ್ನೇ, ಕಥೆಯನ್ನೇ ಬರ್ದಿದ್ದಾರೆ ಇವ್ರ ಬಗ್ಗೆ ಹಿಸ್ಟ್ರಿಲಿ, ನೀವು ಅದನ್ನ ನೋಡ್ಬೋದು. ಓಕೆ ಫ್ರೆಂಡ್ಸ್, ಸುಮಾರು ಹೇಳಿದಾಗೆ ನಾಟಕಗಳನ್ನ ಮಾಡಿ ಅಕ್ಕಪಕ್ಕದಲ್ಲಿ ಕೂಡ ನಮ್ಮೂರಿನ ಅಕ್ಕಪಕ್ಕ ತುಂಬಾನೇ ಫೇಮಸ್ ಆಗಿದ್ರು. ಅವಾಗ ಚಿಕ್ಕ ಹುಡುಗರಿದ್ವಿ, ನಮಗ್ ಗೊತ್ತೇ ಇಲ್ಲ ಹೇಳ್ಬೇಕು ಅಂದ್ರೆ, ನಾವಂತೂ ಅವ್ರು ನೋಡಿಲ್ಲ. ನಿಮ್ಗೆಲ್ಲ ಇವ್ರು ಗೊತ್ತೇ ಇದ್ದಾರೆ, ಡಾಕ್ಟರ್ ರಾಜ್ಕುಮಾರ್ ಅವರು. ಇವರು ಕೂಡ ವೀರಣ್ಣ ಅವರ ನಾಟಕ ಕಂಪ್ನಿಲಿ ಮೊದಲಿಗೆ ನಟನೆ ಮಾಡಿ ನಂತರ ಇವರು ಚಲನಚಿತ್ರಕ್ಕೆ ಪಾದಾರ್ಪಣೆ ಮಾಡಿದ್ದು ಫ್ರೆಂಡ್ಸ್. ಸುಮಾರು ನಾಟಕಗಳಲ್ಲಿ ರಾಜ್ಕುಮಾರ್ ಸರ್ ಕೂಡ ಅಭಿನಯ ಮಾಡಿದ್ದಾರೆ, ಅಂದ್ರೆ ಗುಬ್ಬಿ ವೀರಣ್ಣ ಅವರ ಕಂಪ್ನಿನಲ್ಲಿ. ಮತ್ತೆ ಉದಯ್ ಕುಮಾರ್, ಓಲ್ಡ್ ಆಕ್ಟರ್ಸ್ ನಿಮ್ಗೆ ಗೊತ್ತೇ ಇರ್ತಾರೆ. ಇವರು ಉದಯ್ ಕುಮಾರ್ ಅಂತ. ಇವರು ಕೂಡ ಗುಬ್ಬಿ ವೀರಣ್ಣ ಅವರ ನಾಟಕ ಮಂಡಳಿಲಿಯೇ ಬೆಳೆದಿದ್ದು. ಮತ್ತೆ ಹಲವಾರು ನಾಟಕಗಳಲ್ಲಿ ಇವರು ಕೂಡ ಪಾತ್ರನ ವಹಿಸಿದ್ರು. ಇವಾಗೆಲ್ಲ ನೀವು ಹಳೆ ಫಿಲಮಲ್ಲಿ ನೋಡಿರ್ತೀರ, ವಿಲನ್ ಆಕ್ಟರ್ ಇವರು, ವಿಲನ್ ಆಗಿ ಆಕ್ಟ್ ಮಾಡ್ತಾ ಇದ್ರು ಉದಯ್ ಕುಮಾರ್ ಅವರು. ರಾಜ್ಕುಮಾರ್ ಸರ್ ಜೊತೆ ಇದ್ದವರು ಅಂದ್ರೆ ಉದಯ್ ಕುಮಾರ್ ಮತ್ತೆ ಕಲ್ಯಾಣ್ ಕುಮಾರ್ ಮತ್ತೆ ನರಸಿಂಹರಾಜು, ನಿಮ್ಗೆಲ್ಲ ಗೊತ್ತೇ ಇದೆ. ಹಾಸ್ಯ ಕಲಾವಿದರು ಅಂತ ಪ್ರಸಿದ್ಧಿನೇ ಹೊಂದಿದ್ರು ಇವರು. ತುಂಬಾ ನಗಿಸ್ತಾ ಇದ್ರು ಫಿಲಮ್ಗಳಲ್ಲಿ, ಓಲ್ಡ್ ಫಿಲಮಲ್ಲಿ ಇವರು ನೋಡಿರ್ತೀರ ನೀವು. ಇವರು ನರಸಿಂಹರಾಜು ಅಂತ, ಇವ್ರಿಗೂ ಕೂಡ ಡಾಕ್ಟರ್ ನರಸಿಂಹರಾಜು ಅಂತಾನೆ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಹಾಸ್ಯಕ್ಕೆ ಕಲಾವಿದರು ಇವರು. ಇವ್ರ ಬಗ್ಗೆ ಎಲ್ಲ ನಿಮಗೆ ಹೇಳೋದಿಕ್ಕೆ ನನಗೆ ಮಾತುಗಳು ಬರೋಲ್ಲ, ಯಾಕಂದರೆ ನನಗೆ ತಿಳಿದಷ್ಟು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ನಾನು ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮಿಸಿ. ಬಟ್ ನನಗೆ ತಿಳಿದಂಥ ಸ್ಟೋರಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕಲ್ಪನಾ ಕೂಡ ಇವರ ನಾಟಕ ಕಂಪ್ನಿಲೇ ಮೊದಲು ಬೆಳೆದಿದ್ದು. ಕಲ್ಪನಾ, ಮಿನುಗುತಾರೆ ಕಲ್ಪನಾ, ಮತ್ತೆ ಆ ಮಂಜುಳಾ ಅವರು ನೀವು ನೋಡಿರ್ತೀರ, ರಾಜ್ಕುಮಾರ್ ಸರ್ ಜೊತೆ ಫಿಲಮಲ್ಲಿ ತುಂಬಾ ಚಿತ್ರಗಳಲ್ಲಿ ಅಭಿನಯನ ಮಾಡಿದ್ದಾರೆ ಕಲ್ಪನಾ ಅವರು. ಮತ್ತೆ ಮಿನುಗುತಾರೆ ಕಲ್ಪನಾ, ಮಂಜುಳಾ ಅವರು, ಆರತಿ, ಭಾರತಿ ಎಲ್ಲರೂ ಮಾಡಿದ್ದಾರೆ. ಆದರೆ ಕಲ್ಪನಾ, ಮಂಜುಳಾ, ಲೀಲಾವತಿ ಕೂಡ, ಲೀಲಾವತಿ ಅಮ್ಮನವ್ರು ಕೂಡ ಇವರ ನಾಟಕ ಕಂಪ್ನಿಲಿ ಮೊದಲು ಅಭಿನಯನ ಮಾಡಿದ್ರಂತೆ. ಅವ್ರದ್ದು ಫೋಟೋನ ನಾನು ಹಾಕಿಲ್ಲ, ಸಾರಿ. ಬಟ್ ಅವರು ಕೂಡ ಇವರ ಕಂಪ್ನಿನಲ್ಲೇ ಬೆಳೆದಿರೋದು, ನಾಟಕ ಕಂಪ್ನಿನಲ್ಲಿ. ನೋಡ್ತಾ ಇದ್ದೀರಲ್ಲ, ಇದು ಸಮಾಧಿನ ಹೇಳಿದ ಹಾಗೆ ಇದು ಗುಬ್ಬಿನಲ್ಲಿದೆ. ಬಸ್ ಸ್ಟ್ಯಾಂಡ್ ಇಂದ ತುಂಬಾ ಸಮೀಪದಲ್ಲೇ ಇದೆ. ಅವರ ತೋಟದಲ್ಲಿ ಸಮಾಧಿನ ಮಾಡಿದ್ದಾರೆ ಫ್ರೆಂಡ್ಸ್.
ಅದೇ ಗುಬ್ಬಿ ವೀರಣ್ಣ ಅವರು ಮತ್ತು ಅವರ ಹೆಂಡತಿಯರು ಜಯಮ್ಮ, ಶ್ರೀಮತಿ ಜಯಮ್ಮ ಮತ್ತು ಶ್ರೀಮತಿ ಭದ್ರಮ್ಮ ಅಂತ. ಮತ್ತು ಅವರ ಮಗ ಕೂಡ ಅಲ್ಲೇ ಸಮಾಧಿ ಮಾಡಿದಾರಂತೆ. ಬಟ್ ನಾನು ಕೂಡ ನೋಡಿದ್ದೀನಿ, ತುಂಬ ಅಲ್ಲಿ ತೋಟ ಇದೆ, ಆದರೆ ಅಲ್ಲಿ ಇವಾಗ ಬಿಡ್ತಾರೆ ನೋಡೋದಕ್ಕೆ. ಬಟ್ ಸಂಜೆ ಹೊತ್ತು ಹೋದರೆ ತುಂಬ ನೋಡಿಕೊಂಡು ಆರಾಮ್ಸೆ ಬರ್ಬೋದು ಗುಬ್ಬಿನಲ್ಲಿ. ಆ ದೇವಸ್ಥಾನನ ಮಿಸ್ ಮಾಡದೆ ನೋಡಿ ಫ್ರೆಂಡ್ಸ್. ಅವರ ಕತೆ ಸ್ಟೋರಿ ಬೇಕು ಅಂದರೆ ನೀವು ಒಂದು ಬುಕ್ಕನ್ನೇ ಓದಬೇಕು, ಹಿಸ್ಟ್ರಿನ. ನಮಗೆ ಸಾಧ್ಯವಾದಷ್ಟು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಗುಬ್ಬಿ ವೀರಣ್ಣವ್ರ ಬಗ್ಗೆ. ಯಾಕಂದರೆ ನನ್ನ ಹುಟ್ಟೂರಿನ ಪಕ್ಕ ಇರೋ ಊರಿದು, ನಾನು ಹುಟ್ಟಿ ಬೆಳೆದ ಊರು. ನೀವು ಸುಮಾರು ಜನ ಕೇಳ್ತಾ ಇದ್ರಿ ನನ್ನ ಫ್ರೆಂಡ್ಸ್ ಎಲ್ಲ, ನಿಮ್ಮ ಊರು ಯಾವುದು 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 ಅಂತ. ನಾನು ಇಲ್ಲಿವರೆಗೂ ನಿಮಗೆ ಹೇಳಿರಲಿಲ್ಲ, ಇವಾಗ ಹೇಳ್ತಾ ಇದ್ದೀನಿ. ನಾನು ಹುಟ್ಟಿ ಬೆಳೆದಿದ್ದು ಕಲ್ಲೂರು, ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್ಕಲ್ಲಿ. ಹಾಗಾಗಿ ಇವತ್ತು ಈ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಗುಬ್ಬಿ ವೀರಣ್ಣ ಅವ್ರ ಬಗ್ಗೆ ನನಗೆ ತಿಳಿದಷ್ಟು ಮಾಹಿತಿನ ಶೇರ್ ಮಾಡಿದ್ದೀನಿ. ಈ ವ್ಲಾಗನ್ನು ಫಸ್ಟಿಂದ ಕೊನೆವರೆಗೂ ನೋಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ವ್ಲಾಗ್ಸು ನಿಮಗೆ ತಕ್ಷಣ ನೋಡ್ಬೋದು. ಓಕೆ, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್.